ముళ్ళ కంచె తెంచడానికై, ప్రజాస్వామ్య పరిరక్షణ చేయడానికై, అవినీతి అడ్డుగోడ కూల్చడానికై, ఆశయాల బావుటాలు పైకెగరేస్తూ, దారిలేని దారుణాన చిక్కుకున్న జాతికి ఊపిరినే అందించే పవనమే వీస్తోంది. జనగళమే తన గళమై ఉదయించిన జనసేన, జనహితమే తన మతమై కదిలింది జనసేన. జనసేన, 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 జనసేన. తూర్పు దిక్కు ఎరుపెక్కి, మార్పు కొరకు తల ఎత్తి, ప్రశ్నించే హక్కే ఈ జనసేన. కళ్ళు తెరిచి ఎలుగెత్తి, కడగ యువ శక్తి, నిలదీసే హక్కే ఈ జనసేన.
ಬಾಜಿ, ಮತ್ತೆ ಬಾಜಿ, ಮತ್ತೊಮ್ಮೆ ಬಾಜಿ. 108 ಎಮರ್ಜೆನ್ಸಿ ಪ್ಲೇಯರ್. ಮತ್ತೊಮ್ಮೆ ಅರುಣ್.
ಮುರುರಾಜ್ ಅವರಿಂದ ನಮ್ಮ ರಾಜು ಸ್ವಾಮಿ ಅವರಿಗೆ ಅವರ ಆಟ ನೋಡಿ ಮೆಚ್ಚಿ 1001 ರು ಬಹುಮಾನವನ್ನ ನೀಡ್ತಾ ಇದ್ದಾರೆ. ಎರಡು ತಂಡದ ಆಟಗಾರರು.
ಅಶೋಕನು ಗೆಲ್ಸಲ್ರ? ಅಶೋಕ್ ಗೆಲ್ಸಲ್ಲ, ಅರುಣ್ ಗೆಲ್ಸಲ್ಲ.
ಅರುಣನ ಗೆಲ್ಲಿಸ್ತಾವನ?
ಅಡ್ಡಿಲ್ಲ.
ಹೆಡ್.
ಮಂಜಣ್ಣ. ಅಣ್ಣ, ಈ ಕಡೆ ನೋಡ್ಬಿಡಿ. ಎಲ್ಲ ಇಲ್ಲಿ ನೋಡಿ ಒಂದ್ ನಿಮಿಷ. ಎಲ್ರು ಈ ಕಡೆ ನೋಡಿ ಒಂದ್ ನಿಮಿಷ.
ಎಲ್ಲ ಆಟಗಾರರ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮ ಆಟಗಾರರ ವತಿಯಿಂದ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ಅವರಿಗೆ ನೀಡ್ತಾ
ಈ ಕಡೆ ನೋಡಿ.
ಈ ಒಂದು ಟೂರ್ನಿಯಲ್ಲಿ ಭಾಗವಹಿಸಿದಂತ
ಸ್ವಲ್ಪ ಬ್ಯುಸಿ ಆಗಿದ್ದರು, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಸೀಸನ್ 1 ಮಾಡಬೇಕು ಅಂದ್ಕೊಂಡಿದ್ವಿ. ಸೀಸನ್ 1 ನಮ್ಮ ಹುಡುಗರು ಹರೀಶ್ ಅಣ್ಣ ಎಲ್ಲ ಬಂದರು, ಮಾಡ್ತಾಯಿದ್ದೀವಿ. ಉದ್ದೇಶ ಒಂದೇ, ಸೀಸನ್ 1, 2, 3, 4 ಬೆಳಿಬೇಕು ಅಂತ ಒಂದು ಕಾನ್ಸೆಪ್ಟ್. ಏನಕ್ಕಂದರೆ ದಿನೇ ದಿನೇ ನೀವು ಚೇಂಜ್ ಆಗಬೇಕು ಅಂತ ಉದ್ದೇಶ ಅಷ್ಟೇ. ಇಲ್ಲಿ ರಾಜಕೀಯ ಮಾಡೋದಾಗಲಿ, ಯಾವ ಪಾರ್ಟಿನ ಹೀನವಾಗಿ ನೋಡೋದಾಗಲಿ, ಒಬ್ಬೊಬ್ರಿಗೆ ಒಂದೊಂದು ಗುರಿ ಇರುತ್ತೆ. ನನ್ನ ಗುರಿ ಒಂದೇ, ಯುವಕರಲ್ಲಿ ತಂದೆ ತಾಯಿ ನೋಡಿಕೊಂಡು, ನಿಮ್ಮ ಹೊಟ್ಟೆ ತುಂಬಿಸ್ಕೊಂಡು, ಒಂದು 10 ನಿಮಿಷ ನಿಮ್ಮ ಆರೋಗ್ಯಕ್ಕೋಸ್ಕರ ಒಂದು ಇದು ಎಲ್ಲ ಟೈಮ್ ಪಾಸ್ ಅನ್ಕೋಬೋದು. ಒಂದು 10 ನಿಮಿಷ ಆಡಿದ್ರೆ ಎಷ್ಟು ಬಾಡಿ ಫ್ರೀ ಆಗುತ್ತೆ ಅಂತ ಗೊತ್ತಾಗುತ್ತೆ. ಎಲ್ಲರೂ ಯುವಕರಲ್ಲಿ ಒಂದೇ ಒಂದು ವಿನಂತಿ, ಇನ್ನು ಮುಂದಿನ ನಮ್ಮ ಕರ್ನಾಟಕ ಜನಸೇನಾ ಕಡೆ ಕಡೆಯಿಂದನೂ ಟೂರ್ನಿಮೆಂಟ್ 2 ಇರುತ್ತೆ, 3 ಇರುತ್ತೆ, 4 ಇರುತ್ತೆ, ಎಲ್ಲ ಇರ್ತದೆ. ಹುಡುಗರಲ್ಲಿ ಹೊಂದಾಣಿಕೆ ಬೇಕು. ಇದರಲ್ಲಿ ಒಂದು ಕಾನ್ಸೆಪ್ಟ್ ಎಲ್ಲರೂ ಹೇಳ್ತಾರೆ, ಬರ್ತಾರೆ, ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ ಅಂತ. ನಿಮ್ಮ ಕಡೆಯಿಂದ ನಾವೇನೋ ಆಸೆ ಪಡಲ್ಲ, ನಿಮ್ಮ ಹತ್ರ ನಾವೇನು ಕೇಳಲ್ಲ. ಯಾರನ್ನು ಬೆಳ್ಸೋಕೆ ಹೋಗ್ಬೇಡಿ, ನೀವು ನೀವು ಬೆಳೀರಿ. ಯಾರನ್ನೂ ಬೆಳ್ಸೋಕೆ ಹೋಗ್ಬೇಡಿ, ನೀವು ನೀವು ಬೆಳೀರಿ. ಇದೊಂದು ನನ್ನ ಕಾನ್ಸೆಪ್ಟ್. ಏನಕ್ಕೆ ಈ ಸನ್ಮಾನ? ಅದಕ್ಕೊಂದು 1,000 ರೂಪಾಯಿ ವೇಸ್ಟು. ಅದೊಂದು 1,000 ರೂಪಾಯಿ ಇದ್ದರೆ ಇವರಿಗೆಲ್ಲ ಒಂದು ಸ್ವೀಟ್ಗಳು ಗೀಟ್ಗಳು ಎಲ್ಲ ತಿನ್ಬೋದಾಗಿತ್ತು. ಸುಮ್ಮನೆ ವೇಸ್ಟ್ ಖರ್ಚು ಮಾಡೋಕೆ ಹೋಗ್ಬೇಡ್ರಿ. ಮುಂದೆ ಬರೋರ್ಗೂ ಅಷ್ಟೇ, ಯಾರೇ ಅದೇ ದೊಡ್ಡವ್ರು ಬಂದ್ರೇನೋ ಏನೋ ಒಂದು ಹೂವು ಕೊಡಿ, ನಿಮ್ಮ ಖುಷಿಗೆ ಏನೋ ಒಂದು ಜೈಕಾರ ಹಾಕಿ. ಅಷ್ಟು ಬಿಟ್ಟು ಬೇರೆ ಯಾರನ್ನೂ ಬೆಳ್ಸೋಕೆ ಹೋಗ್ಬೇಡಿ. ನೀವು ನೀವು ಬೆಳೀರಿ, ನಿಮ್ಮ ಅಪ್ಪ ಅಮ್ಮ ಹೆಸರು ನೀವು ತಂದ್ಕೊಡಿ. ನಮಸ್ಕಾರ.
ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ನಂಗಲಿ ಗ್ರಾಮದಲ್ಲಿ ಏನು ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ವತಿಯಿಂದ ಕರ್ನಾಟಕ ಜನಸೇನಾ ಕಪ್ ಸೀಸನ್ 1ನ್ನು ಆಯೋಜನೆ ಮಾಡಿದ್ದೀರಿ. ಬಹಳ ಸಂತೋಷದಾಯಕವಾಗಿದೆ. ಯಾಕಪ್ಪ ಅಂತೇಳಿದ್ರೆ, ಪ್ರತಿಯೊಬ್ಬ ಮಾನವನ ಜೀವನದಲ್ಲಿ ಆಟ ಅನ್ನೋದು ಬಹಳ ಮುಖ್ಯ. ನಮ್ಮ ದೈಹಿಕವಾಗಿ ಆರೋಗ್ಯಕರವಾಗಿರ್ಬೇಕಂತ ಹೇಳಿದ್ರೆ ಕ್ರೀಡೆ ಬಹಳ ಮುಖ್ಯವಾಗಿರುತ್ತೆ. ಈ ಒಂದು ಮನೋಭಾವನೆಗಳಿಟ್ಕೊಂಡು, ಅದರಲ್ಲೂ ಇನ್ನೊಂದು ಕಾನ್ಸೆಪ್ಟ್ ಇದೆ. ನಮ್ಮ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತಹ ನಮ್ಮ MPS Manjanna ಅವರು ಸುಮಾರು ಸತಿ ಹೋದ ಜಾಗದಲ್ಲೆಲ್ಲ ಹೇಳೋದು, ಹಳ್ಳಿ ಪ್ರತಿಭೆಗಳು ಬೆಳಿಬೇಕು. ನಮ್ಮ ಮುಖ್ಯವಾದ ಉದ್ದೇಶ ಬಂದ್ಬಿಟ್ಟು ಹಳ್ಳಿ ಪ್ರತಿಭೆಗಳು. ಹಳ್ಳಿ ಪ್ರತಿಭೆಗಳಿಗೆ ತಕ್ಕವಂಥ ಪ್ರತಿಫಲ ಸಿಗ್ತಾ ಇಲ್ಲ. ಅವರ ಒಂದು ಕ್ರೀಡೆಯಲ್ಲಾಗ್ಬೋದು, ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ನಾಲೆಜ್ ಆಗಿರ್ಬೋದು, ಇನ್ನೂ ಇನ್ನೂ ಅನೇಕ ಓದಲಾಗ್ಬೋದು, ಇನ್ನೂ ಅನೇಕ ಒಂದು ವಿಚಾರಗಳಲ್ಲಿ ಹಳ್ಳಿ ಪ್ರತಿಭೆಗಳು ಹಳ್ಳಿ ಮಟ್ಟಕ್ಕೆ ಮಾತ್ರ ಸೀಮಿತವಾಗಿ ಹೋಗ್ತಾ ಇದ್ದಾವೆ. ಇಷ್ಟೊತ್ತು ನಮ್ಮವ್ರು ಯಾರೋ ಪರಿಚಯ ಮಾಡಿಕೊಟ್ರು, ಅವರು ಸುಮಾರು ಸತಿ ನೋಡಿರೋ ಮುಖನೇ ಅವ್ರದ್ದು. ಆರ್ಮಿಯಲ್ಲಿದ್ದಾರೆ, ಬಹಳ ಸಂತೋಷ ಆಗುತ್ತೆ. ಬನ್ನಿ ಸರ್, ಮುಂದೆ ಬನ್ನಿ, ಆರ್ಮಿಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ಅದೇ ಥರ ಅವ್ರನ್ನ ಇನ್ಸ್ಪೈರ್ ಆಗಿ ತಗೋಬೇಕು. ಆ ಥರ ಅವ್ರನ್ನ ಈಗಿನ ಕಾಲದ ಯುವ ಪೀಳಿಗೆ ಬಂದ್ಬಿಟ್ಟು ಆ ಥರ ಅವ್ರನ್ನ ಇನ್ಸ್ಪೈರ್ ಆಗಿ ತಗೊಂಡು ಹಳ್ಳಿ ಪ್ರತಿಭೆ ಬಂದು ಆರ್ಮಿ ಸೇವೆ ಸಲ್ಲಿಸಬೇಕು ಅಂದರೆ ಅಷ್ಟೊಂದು ಸಾಮಾನ್ಯದ ಕೆಲಸ ಆಗಿರಲ್ಲ. ನಾನು ಡಿಗ್ರಿ ಓದಬೇಕಂದ್ರೆ ಸುಮಾರು ಅಂದರೆ ಒಂದು 20-25 ಎಕ್ಸಾಮ್ಸು ನಾನು ಬರೆದಿದ್ದೆ, ಅಟೆಂಡ್ ಮಾಡಿದ್ದೀನಿ. ಆ ಒಂದು ಟೈಮಲ್ಲಿ ಇಂಥ ನಮ್ಮ MPS boss ಅವರಂತಹ ಒಂದು ಮನೋಭಾವನೆ ಉಳ್ಳಂಥವರು ಇದ್ದಿಲ್ಲ, ಈಗಿದ್ದಾರೆ. ಅದನ್ನು ಬಳಸ್ಕೊಳ್ಳಿ ದಯವಿಟ್ಟು ಎಲ್ಲ ಯುವಕರು ಅಂತ ಒಂದೇ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಜನಸೇನೆ ಇದೆ. ಕರ್ನಾಟಕ ಜನಸೇನೆ ಪ್ರಗತಿಪರ ಒಕ್ಕೂಟ ಗ್ರಾಮೀಣ ಭಾಗದ ಯುವ ಪ್ರತಿಭೆಗಳ ಪರವಾಗಿದೆ. ಯಾವುದೇ ಹಂತದಲ್ಲಾಗಿರ್ಬೋದು, ಯಾವುದೇ ರಂಗದಾಗಲಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ, ಕ್ರೀಡೆಯಲ್ಲಿ, ಯಾವುದೇ ರೀತಿಯಲ್ಲಿ ನಾವು ಮುಂದೆ ಬರ್ತೀವಿ, ನಾವು ಮುಂದೆ ಬರ್ತೀವಿ. ನಮಗೆ ಸಹಕಾರ ಸಿಗ್ತಾ ಇಲ್ಲ, ಸಪೋರ್ಟ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ಜನಸೇನೆ ಪ್ರಗತಿಪರ ಒಕ್ಕೂಟ ಮುಂಚೂಣಿಯಲ್ಲಿದ್ದು ನಿಮ್ಮನ್ನು ಬೆಳೆಸೋ ಮಟ್ಟಕ್ಕೆ ಹೋಗ್ತದೆ. ಇಷ್ಟೊತ್ತು ಏನು ಹೇಳ್ತಾ ಇದ್ರಿ, ಯಾರನ್ನ ನೀವು ಬೆಳೆಸಬೇಡಿ, ನಿಮ್ಮನ್ನು ನೀವು ಬೆಳೀರಿ ಅಂತ. ಯಾವ ರಾಜಕೀಯ ನಾಯಕರು, ಯಾವ ಒಂದು ಇವರು ಆ ಮಾತನ್ನು ಹೇಳಕ್ಕೆ ಬರೋದಿಲ್ಲ. ಅಂಥದ್ರಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹಳ ಸರಳ ಜೀವಿ, ಕಷ್ಟಕ್ಕೆ ಅಂತ ಹೇಳಿದ್ರೆ ಬಂದು ಆಪತ್ತಾಗಿ ನಿಂತ್ಕೊಳ್ಳೋ ವ್ಯಕ್ತಿ ಅವರು. ಹಾಗಿರುವಾಗ ಮೈನ್ ಕಾನ್ಸೆಪ್ಟ್ ಇಷ್ಟೇ ಅವ್ರದ್ದು, ಗ್ರಾಮೀಣ ಭಾಗ ಬೆಳಿಬೇಕು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಾಗಲಿ, ಶಾಲಾ ಸರ್ಕಾರಿ ಸ್ಕೂಲ್ಗಳಾಗಲಿ, ಗ್ರಾಮೀಣ ವಿಲೇಜಲ್ಲಿ ಯಾರಾದರೂ ಪ್ರಾಬ್ಲಮ್ ಇದ್ದರೆ ಆಗಲಿ, ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡೇ ನಾವು ಒಂದು ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟವನ್ನು ಸ್ಥಾಪನೆ ಮಾಡಿರೋದು. ದಯವಿಟ್ಟು ತಮ್ಮ ಕೈಲಾದಷ್ಟು ನಮ್ಮ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ಪರವಾಗಿ ನಿಲ್ಲಿ, ನಮ್ಮ ಜೊತೆ ಕೈ ಜೋಡಿಸಿ, ತಮ್ಮ ಜೀವಮಾನದಲ್ಲಿ ತಮ್ಮ ದೈನಂದಿನ ಕೆಲಸಗಳ ಜೊತೆಗೆ ನಮ್ಮ ಒಕ್ಕೂಟದ ಜೊತೆ ಕೈ ಜೋಡಿಸ್ಕೊಂಡು, ನಾವೇನು ನಿಮ್ಮನ್ನು ಬಳಸ್ಕೊಂಡು ನಾವೇನೋ ಇನ್ನೊಂದು ಕಾರ್ಯ ಇನ್ನೊಂದು ಕಾರ್ಯ ಮಾಡೋಕ್ಕೆ ಹೋಗ್ತಾ ಇಲ್ಲ. ನಾವು ಬೇಕಾದ್ರೆ ಸಮಾಜಮುಖಿ ಕೆಲಸ, ದೇಶ ಕಟ್ಟೋ ಕೆಲಸ. ಈಗಿನ ಕಾಲದಲ್ಲಿ ನೋಡ್ತಾ ಇದ್ದಾರೆ, ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಮತಾಂತರ ನಡೀತಾ ಇದೆ, ಜಾತಿ ಭೇದಗಳು ನಡೀತಾ ಇದೆ. ಇದರಲ್ಲಿ ನಮ್ಮ ಯುವ ಪೀಳಿಗೆ ಏನು ಮಾಡ್ತೈತೆ, ಅವ್ರಿಗೊಂದು ಮನದಟ್ಟು ಮಾಡಿಸಿ ಸರಿದಾರಿಗೆ ತಗೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಒಂದು ಹೆಜ್ಜೆ ಇಕ್ತಾ ಇದ್ದೀರಿ. ಈ ಒಂದು ಹೆಜ್ಜೆಯಲ್ಲಿ ನಮ್ಮ ಯುವ ಪೀಳಿಗೆಯ ಸಹಕಾರ ಸಪೋರ್ಟ್ ನಮಗೆ ಬೇಕಾಗಿದೆ ಅಂತ ಹೇಳ್ತಾ, ಏನು ಇವತ್ತಿನ ದಿನ ನಮ್ಮನ್ನು ಕರೆಸಿ ಈ ಒಂದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಿದ್ದ ನಮ್ಮ ನಂಗಲಿ ಗ್ರಾಮದ ಯುವ ಕ್ರೀಡಾಪಟುಗಳು ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜನಸೇನಾ, ಜೈ ಕರ್ನಾಟಕ ಜನಸೇನಾ.
NCA Netaji cricket association ಅಂತ ಏನು ಇದಾಗಿತ್ತು ಅಂದರೆ, ಸುಮಾರು ಒಂದು 45ರಿಂದ 50 ಜನ ಪ್ಲೇಯರ್ಸ್ ಬಂದು ಇಲ್ಲಿ ಆಡುವಾಗ ನಾನು ಒಂದು ಪೇಸ್ ಬೌಲರ್ ಆಗಿ ಬೌಲಿಂಗ್ ಮಾಡ್ತಾಯಿದ್ದೆ. ಇವತ್ತೆಲ್ಲ ನಿಮ್ಮನ್ನು ನೋಡ್ತಾ ಇದ್ದರೆ ತುಂಬ ಸಂತೋಷ ಆಗ್ತಾಯಿದೆ. ಇದೇ ಕ್ರೀಡಾ ಸ್ಫೂರ್ತಿ, ನಿಮ್ಮ ಒಂದು ಇದು ಸ್ನೇಹ ಮನೋಭಾವ ಎಲ್ಲ ಒಂದು ದೇಶಕ್ಕೆ ಹೋಗ್ದಿರಾ ಆನಂದವಾಗಿ ನೀವು ಎಲ್ಲರೂ ಒಗ್ಗೂಡಿ ಇವತ್ತು ಒಂದಿನ ಏನು ಟೂರ್ನಿಮೆಂಟ್ ನಡೆಸಿದ್ದೀರಾ ಅಂದರೆ ತುಂಬ ಸಂತೋಷ ಆಗ್ತಾಯಿದೆ. ಸೊ ನಿಮಗೆಲ್ಲ ಫಸ್ಟು ನನ್ನ ಧನ್ಯವಾದಗಳು. ಮತ್ತು ಈ ಒಂದು ಟೂರ್ನಿಯ ಎಲ್ಲ ಆಗುಹೋಗುಗಳನ್ನು ನೋಡ್ಕೊತಾ ಇದ್ದ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ಇಲ್ಲಿ ನೆಲೆಸಿರುವ ಎಲ್ಲ ಕ್ರೀಡಾಪಟುಗಳಿಗೂ ಮತ್ತೊಮ್ಮೆ ನಾನು ನನ್ನ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಚಿಕ್ಕ ಭಾಷಣವನ್ನು ನನಗೆ ಮಾಡಲು ಕೊಟ್ಟ ಎಲ್ಲರಿಗೂ ನನ್ನ ನಮಸ್ಕಾರ ಅಂತ.